ಮಾವ ಮಾವ, ಎಲ್ಲಾರು ಹೊರಗಡೆ ಕರ್ಕೊಂಡು ಹೋಗಲ್ಲ ನಮ್ಗ.
ಹೌದಾ? ಹಾಂ ಪಾರು, ಆಯ್ತಾ? ನಿಮ್ಮ ಅಕ್ಕ ರೂಪ ಇಲ್ಲ, ರೂಪಾನು ಕರಿ, ಅಕ್ಕನೂ ಕರ್ಕೊಂಡು ಹೋಗೋನು.
ಹ್ಞೂ, ರೂಪಾ ಅಕ್ಕನ ಮಾವ? ಆಕೆ ಬರ್ತಾಳ ಇಲ್ಲ ಗೊತ್ತಿಲ್ಲ. ಕರಿತೀನಿ.
ಏ, ಆಕೆ ಬರ್ಬೇಕಪ್ಪ. ಆಕೆ ಬಂದಷ್ಟು ನಾನು ನಿಂಗೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ಕರ್ಕೊಂಡು ಹೋಗಂಗಿಲ್ಲ ನಾನು.
ಯಾಕೆ ಮಾವ, ನಾನು ಕರ್ಕೊಂಡು ಹೋಗಂಗಿಲ್ಲ ನೀನು? ಬರೀ ರೂಪಾ ಅಕ್ಕನ ಅಷ್ಟ ಕರ್ಕೊಂಡು ಹೋಗ್ತಿ ಯಾಕ? ಹ್ಞೂ, ನಾನು ನಿಂಗೆ ಏನು ಮಾಡೀನಂತ ಹಂಗೆ ಮಾಡ್ತಿ ಮಾವ ನೀ?
ಹಂಗಲ್ಲ ಪಾರು, ನಾ ಹೇಳಾಕತ್ತೀನಿ ನಿನಗೆ ಅಷ್ಟ. ಕರ್ಕೊಂಡು ಹೋಗ್ತೀನಿ ಆಯ್ತಾ? ನಿಮ್ಮ ಅಕ್ಕ ಬರಲಿಲ್ಲ ಅಂದ್ರೆ ನಿಂಗೆ ಕರ್ಕೊಂಡು ಹೋಗ್ತೀನಿ ತಗೋ. ಅದಕ್ಕೆ ಬೇಜಾರು ಮಾಡ್ಕೋತಿ? ಬೇಜಾರು ಮಾಡ್ಕೊಬೇಡ, ಬೇಜಾರು ಮಾಡ್ಕೊಬೇಡ, ಆಯ್ತಾ?
ಆಯ್ತಾ ಆಯ್ತಾ, ಬೇಜಾರು ಮಾಡ್ಕೊಳಂಗಿಲ್ಲ. ಕರ್ಕೊಂಡು ಹೋಗು ನಮ್ಮ ಇಬ್ಬರನ್ನು. ಹ್ಞೂ, ಹೊರಗಡೆ ಅಡ್ಡಾಡೇ ಇಲ್ಲ ನಾವು. ಅಪ್ಪ ಎಲ್ಲೂ ಕರ್ಕೊಂಡು ಹೋಗಂಗಿಲ್ಲ ಗೊತ್ತು ಮಾವ. ನೀ ಯಾರು ಕರ್ಕೊಂಡು ಹೋಗು, ನಾನು ಅಪ್ಪು ರೂಪಾ ಅಕ್ಕನ ಕರಿತೀನಿ. ರೂಪಾ ಅಕ್ಕ, ರೂಪಾ ಅಕ್ಕ, ಎಲ್ಲದಿ ಅಕ್ಕ? ಬಾ ಮಾವ, ಕರ್ದಿನಿ, ಬರ್ತಾ ಏನ ಕೇಳವಲ್ದಕ್ಕಿಗೆ, ಬರ್ತಾ ಬರ್ತಾ.
ಹ್ಞೂ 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 ಚಲೋ ಆಯ್ತಾ, ಬರಲಿ ಬರಲಿ.
ಏನು ಪಾರು, ಯಾಕೆ ಕರೆ ಆಗ್ತೀರ ನನಗೆ ಹಗಲೇ ಮಗಳೇ? ಏನು ಪ್ರದೀಪ್ ಮಾವ, ಎದಕ್ಕೆ ಕರೆ ಆಗತ್ತ ಆಕಿ ನನಗೆ?
ಯವ್ವ, ಎಷ್ಟು ಮಸ್ತ್ ಅಲ್ಲ ನಮ್ಮ ಅತ್ತೆ ಮಗಳು, ಚಂದದ ನೋಡಿ.
ಪ್ರದೀಪ್ ಮಾವ, ನಾನು ನಿನ್ನ ಕೇಳಾಕ್ತೀನಿ.
ಹೋ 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 ಹೋ, ಸಾರಿ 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 ಸರಿ. ಅದಾ ಪಾರು, ಹೇಳಿ ನಾ ನಿಮ್ಮ ಅಕ್ಕಗ.
ಅಕ್ಕ ಅಕ್ಕ, ಪ್ರದೀಪ್ ಮಾವ ಅದನ್ನೆಲ್ಲ ಎಲ್ಲರ ಹೊರಗಡೆ ಕರ್ಕೊಂಡು ಹೋಗುಣ ಅಂತ ಕೇಳಿದ್ನೆ ನಾನು. ಆಯ್ತಾಳ, ಕರ್ಕೊಂಡು ಹೋಗ್ತೀನಿ, ನಿಮ್ಮ ಅಕ್ಕನೂ ಕರಿ, ಮೂರು ಜನ ಕೂಡ ಹೋಗುನು ಅಂತಂದ. ಸಾರಿ ಮಾವ, ನಂಗೆ ಬರೋಕ್ಕಾಗಂಗಿಲ್ಲ.
ಯಾಕ ಯಾಕೆ ರೂಪ, ಯಾಕೆ ಹಂಗನ್ನಾಕತ್ತಿ ನೀನು?
ಇಲ್ಲ ಮಾವ, ನಂಗೆ ಹೊರಗಡೆ ಬರೋಕ್ಕೆ ಇಷ್ಟನೇ ಆಗಲ್ಲ. ನನಗೆ ಫಾರಿನ್ ಹೋಗಬೇಕು, ಬೇರೆ ಬೇರೆ ದೇಶಕ್ಕೆ ಸುತ್ತಾಡಬೇಕು ಅನ್ನೋದು ಇಷ್ಟ. ಇಲ್ಲಿ ನಮ್ಮ ಊರಲ್ಲೇ ಎಲ್ಲಾದರೂ ಕರ್ಕೊಂಡು ಹೋಗ್ತೀನಿ ಅಂದ್ರೆ ನಂಗೆ ಇಷ್ಟನೇ ಆಗಲ್ಲ ಮಾವ. ಪ್ಲೀಸ್, I am sorry. ನನಗೆ ಎಲ್ಲೂ ಹೊರಗಡೆ ಅಡ್ಡಾಡೋಕ್ಕೆ ಇಷ್ಟನೇ ಆಗಲ್ಲ. ಪ್ರದು ಮಾವ, ಬೇಕಾದರೆ ಆಕಿ ಪಾರನ್ ಕರ್ಕೊಂಡು ಹೋಗ್ರಿ ಮಾವ ನೀವು, ನಂಗೆ ಆಗಂಗಿಲ್ಲ, ಸಾರಿ ಮಾವ. ಪಾರು, ನೀವು ಹೋಗ, ಮಾವನ ಜೊತೆ ಹೋಗಪ್ಪ. ಮಾವ ಬೇಜಾರಾಗುತ್ತಲ್ಲ, ನಿಮ್ಮ ಮಾಮನ ಜೊತೆ ಹೋಗಿನ. ಮಾವ ನೋಡ್ ಮಾವ, ಹೆಂಗೆ ಮಾಡ್ತಾ ಅಕ್ಕ.
ಆಯ್ತಾ, ನಿಮ್ಮ ಅಕ್ಕ ಬರಲಿಲ್ಲ ಅಂತ ನಾ ಇಬ್ರು ಹೋಗೋಣ ಬಾ.
ಏ ಮಾವ, ನಾ ಇಬ್ರು ಎದಕ್ಕೆ? ಬೇಡ, ನಾವಿಬ್ರು ಹೋಗೋದು ಬೇಡ. ಅಕ್ಕ ಒಂದಷ್ಟು ಹೋಗೋಣ, ಇಲ್ಲ ಅಂದ್ರೆ ಬೇಡ.
ಹ್ಞೂ, ಮತ್ತೆ ನೀ ಹೇಳ್ದಂಗೆ ಮತ್ತೆ ನಾ ಆಗಲೇ ನಿಮ್ಮ ಅಕ್ಕ ಒಂದಷ್ಟು ಬರ್ತೀನಿ ನಾನು ಅಂತಂತಂದ್ರೆ, ಏ ಇಲ್ಲ, ಅಕ್ಕ ಬರಲಿಲ್ಲ ಅಂದ್ರೆ ಬರ್ಬೇಕು ನೀ ಅಂತಂದೆಲ್ಲ, ಅದಕ್ಕೆ ನಡಿ ಹೋಗುನು ಅಂತಂದೆ. ನಿಮ್ಮ ಅಕ್ಕ ಬರಲಿಲ್ಲ ಅಂದ್ರೆ ಬ್ಯಾ ಬಿಡು, ನಾನು ಮನ್ಯಾಗ ಇರ್ತೀನಿ, ನನಗೂ ಬೇಜಾರಾಗುತ್ತೆ. ನಿಮ್ಮ ಅಕ್ಕ ಏನವ ಬರೇ ಫಾರಿನ್ ಹೋಗುದು ಫಾರಿನ್ ಹೋಗುದು ಅಂತಾಳ. ನಾವು ಬಂದವರಿಗೆ ಸ್ವಲ್ಪ ಪಾಪ ಎಲ್ಲರ ಹಳ್ಳಿ ಸುತ್ತಾಡಿ ತೋರಿಸ್ಬೇಕು ಅನ್ನೋದಿಲ್ಲ ನಿಮ್ಮ ಅಕ್ಕಗೂ.
ಹ್ಞೂ ಮಾವ, ಹಂಗೆ ಮಾಡ್ತಾ ನೋಡಕ್ಕ. ಸ್ವಲ್ಪರ ಪಾಪ ಮಾವ ಬಂದಾನ, ಒಂದು ವಾರ ಅಷ್ಟೇ ಇದ್ದು ಹೋಗ್ತಾನ ಅವ. ಪಾಪ ಕರ್ಕೊಂಡು ಹೋಗ್ತಾನ ಅಂತ ಹೇಳಿ ಕರ್ಕೊಂಡು ಕರ್ಕೊಂಡು ತಾನು ಕರ್ಕೊಂಡು ಹೋಗೋದಿರಲಿ, ಕರ್ಕೊಂಡು ಹೋಗೋರಿಗೆ ಒಲ್ಲೆ ನಾನು ಫಾರಿನ್ ಹೋಗ್ತೀನಿ ಗಿರಿನ್ ಹೋಗ್ತೀನಿ ಅಂತಂದ್ರೆ, ನೀ ಮದುವೆಗೆ ಬೇಕಾದ್ರೆ ಫಾರಿನ್ ಗಿರಿನ್ ಹೋಗ. ಈಗ ನೀ ಹಿಂಗ್ಯಾಕೆ ಮಾಡಾಕತ್ತಿ ಅಕ್ಕ? ಹಂಗೆ ಮಾಡಬೇಡ, ಬಾ ಮಾವನ ಜೊತೆ ಹೋಗೋಣಂತ. ಅಯ್ಯವ್ವ, ಆಯ್ತಾ, ನಡಿ ಹೋಗೋಣ. ಮಾವ, ಅಕ್ಕ ಬರ್ತಾ ಅಂತ, ನಡಿ ಹೋಗೋಣ.
ಅಯ್ಯ, ಹಂಗ ನಡ್ರಿ ನಡ್ರಿ ಹೋಗೋಣ ಅಂತ, ಎಲ್ಲರೂ ಸುತ್ತಾಡ್ಕೊಂಬರ್ರಿ.
ಪಾರು, ನಿಮ್ಮ ಮೊದ್ಲಿಗೆ ಬಾ, ನಿಮ್ಮ ಅಕ್ಕನ ಕಡೆ ಮುಂದೆ ಬಾ ನೀನು.
ಯಾಕೆ ಮಾವ, ಯಾಕೆ ಮಾವ, ಯಾಕೆ ಹಿಂಗೆ ಮಾಡಾಕತ್ತಿ?
ಆಹಾ, ಏನಿಲ್ಲಲ್ಲ, ಬರ್ತಿ ಅಂದೆಲ್ಲ ಅದಕ್ಕೆ.
ಅಯ್ಯ, ಅದಕ್ಕೆ ನಾ ಇಲ್ಲಿ ಬಾ ಮಾವ ಹೋಗುನಂತ. ಮತ್ತೆ ನೀನು ಬಂದು ಪಾಪ ನಿಂಗೂ ಬೇಜಾರಾಗಬಾರ್ದಲ್ಲ. ಬಾ ಮಾವ ಹೋಗುನಂತ, ಎಲ್ಲರ ಸುತ್ತಾಡ ಕರ್ಕೊಂಡು ಹೋಗ್ಬಾ ನಮ್ಮನ್ನ.
ನಡ್ಕೊಂತ ಹೋಗುದು? ಪಪ್ಪ ಒಂದು ಬೈಕ್ ಇಲ್ಲ?
ಐತಿ ಮಾವ ಅದು. ಹೌದು, ನಿಂದ್ರು ನಾ ಕೇಳ್ತೀನಿ ಪಪ್ಪಾಗ.
ಹ್ಞೂ, ಕೇಳಲ್ಲ ಸ್ವಲ್ಪ.
ಅದೇನ್ ಮಾಡಾಕತ್ತೀರಿ ನೀವಿಬ್ರು? ಏನ್ ಮಾತಾಡಕತ್ತೀರಿ? ಅಯ್ಯ ಇಲ್ಲ ಮಾವ, ನಡ್ಕೊಂಡು ಹೋಗೋಣ, ಬೈಕ್ ತಗೊಂಡು ಹೋಗೋಣ ಅಂತ ಅನ್ನಕತ್ತನ. ಅದಕ್ಕೆ ಪಪ್ಪ ಕೇಳ್ತೀನಿ ಅಂತ ಹೇಳೀನಿ. ಪಪ್ಪ ಕರಿ ಹೋಗಿ, ಪಪ್ಪಗೆ ಬಾ ಅಂತ ಹೇಳ. ಪಪ್ಪ, ಪಪ್ಪ ಹೊರಗೆ ಬಾ ಅಪ್ಪ, ಪ್ರದು ಮಾವ ಕರೆಯಾಕತ್ತನ.
ಮತ್ತು ಆರಾಮದಿ?
ಅಲ್ವಾ, ಆಗಲೇ ಆರಾಮಂತೀರಂತ ಹ್ಞೂ ಅಂದಿನಿ, ಮತ್ತೆ ಆರಾಮಂತೀನಿ ಕೇಳ್ತಿಲ್ಲ.
ಆಹಾ ಹಾ, ಹಂಗ ಕೇಳಿದ್ನೆ. ಓದಾಕತ್ತೇನ?
ಹ್ಞೂ ಮಾವ, ಓದಾಕತ್ತೀನಿ ನೋಡು. ಇನ್ನೂ ಸೆಕೆಂಡ್ ಇಯರ್ ಮುಗೀತು, ಈಗ ಜಸ್ಟ್ ಡಿಗ್ರಿ ಹಚ್ತೀನಿ.
ಹಚ್ಚ ಹಚ್ಚ. ಮತ್ತು ಮದುವೆ ಯಾವಾಗ ಮಾಡ್ಕೊಳಕ್ಕೆ?
ಹ್ಞೂ, ಮದುವೆ ಸುದ್ದಿ ಇನ್ನೂ ಗೊತ್ತಿಲ್ಲ ಮಾವ ನನಗೆ. ಮದುವೆ ಜಲ್ದಿ ಅಂತ ಮಾಡ್ಕೊಳಂಗಿಲ್ಲ ನಾನು.
ಹ್ಞೂ ಹ್ಞೂ ಹೌದನ?
ಹ್ಞೂ.
ಮತ್ತು?
ಏನು ಮಾವ, ಮತ್ತೆ ಮತ್ತಂತೆ, ಮತ್ತೇನಿಲ್ಲ ಹೋಗು. ತೆಗಿ ನೀ ಸೈಡ್ ತೆಗಿ, ನಂಗೆ ಕರೆಕ್ಟ್ ಆಗಂಗಿಲ್ಲ, ತೆಗಿ ಮಾವ.
ಏ, ನಿಮ್ಮ ಮಾವದಿನ ನಾನು ಮುಂದಿನ ಕಟ್ಕೊಳ್ಳೋದಿನ, ಹಿಂಗೆ ಮಾಡ್ತಿ?
ಏನ ಕಟ್ಕೊಳ್ದಾ?
ಹ್ಞೂ, ಮತ್ತು ಅಕ್ಕ ಏನು ಹೇಳಿಲ್ಲ ನಿನ್ಗೆ? ಏನಪ್ಪ ಅದು ಒದರಾಕತ್ತಿಲ್ಲ ಎದಕ್ಕ? ಯಾಕೆ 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 ಹಂಗೆ ಯಾಕೆ ಒದರಾಕತ್ತಿದ್ದಿ? ಏನು ಮಾತಾಡಕತ್ತೀರಿ ಇಬ್ರು?
ಅಪ್ಪ ಏನಿಲ್ಲಪ್ಪ, ಅದು ಏನಂತಾರ, ಮಾವ ನಮ್ಮನ್ನ ಹೊರಗಡೆ ಸುತ್ತಾಡ ಕರ್ಕೊಂಡು ಹೋಗ್ತಾನಂತ. ಮತ್ತೆ ನೀನು ಸ್ವಲ್ಪ ಗಾಡಿ ಇದ್ರೆ ಕೊಡಲ್ಲ ನಮ್ಗೆ. ಮತ್ತೆ ಅವ್ರು ನಡ್ಕೊಂಡು ಹೋದ್ರೆ ನಮಗೂ ಲೇಟ್ ಆಗುತ್ತೆ, ಮತ್ತೆ ಸುಮ್ಮ ಕಾಲೆಲ್ಲ ನೋವು ಆಗ್ತಾವೆ.
ಹೌದಾ ಪರ್ದು, ಎಲ್ಲಿ ಕರ್ಕೊಂಡು ಹೋಗ್ತೇವೆ ಅವ್ರನ್ನ? ನೋಡ್ತೀನಿ ರೀ, ಇಲ್ಲಿ ಎಲ್ಲಾರು ಕರ್ಕೊಂಡು ಹೋಗ್ತೀನಿ ರೀ ಬಾಬಾರ ನಾನು. ಹುಷಾರಂಗಪ್ಪ, ಹುಷಾರಂಗೆ ಕರ್ಕೊಂಡು ಹೋಗಿ ನಾನು ಇಬ್ಬರು ಹೆಣ್ಮಕ್ಳನ್ನ ಹುಷಾರ್ ತಂಗ ಕರ್ಕೊಂಡು ಹೋಗ್ತೀನಿ ರೀ ಬಾವರ. ಹ್ಞೂ, ಕಣ್ಣು ಮ್ಯಾಗ ಕಣ್ಣು ಹಿಡ್ಕೊಂಡು ನೋಡ್ಕೊಂಡ್ ಬರ್ತೀನಿ ರೀ ನಿನ್ನ ದೊಡ್ಡ ಮಗಳನ್ನ. ಏನಂದಿ? ದೊಡ್ಡ ಮಗಳು ಅಷ್ಟೇ ಪಾಪ, ಸಣ್ಣ ಹುಡುಗಿನ? ಏ ಪಾರುನು ರೀ. ಏನ್ರಿ ಬಾವರ್ ನೀವು ಎರಡು ಇಬ್ಬರನ್ನ ಅಂತ ಹೇಳಿ ನೀವೇನು ಒಂದ ಕಡೆ ಅಷ್ಟೇ ಕಿವಿ ಕೇಳ್ದಂಗೆ ಅದೀರಿ. ಇಬ್ಬರನ್ನ ಮಕ್ಕಳನ್ನ ಜೋಪಾನ ಕರ್ಕೊಂಬರ್ತೀನಿ ಅಂತ ಹೇಳಿದ್ರಿ. ಹ್ಞೂ, ಆಯ್ತಾ, ಹಂಗಂದ್ರೆ ಕರ್ಕೊಂಡೋಗಿ, ಇಬ್ಬರನ್ನ ಕರ್ಕೊಂಡೋಗಿ ಸಲಾಮತ್ ಕರ್ಕೊಂಬಾಪ. ಹಾಂ, ಮತ್ತು ನಿನ್ನ ಕಡೆ ವಹಿಸಿರ್ತೀನಿ. ಮತ್ತು ನಿಮ್ಮ ಅಕ್ಕ ಗೊತ್ತಾತಂದ್ರೆ ಮತ್ತು ನಾನು ಬಡಿತಾ ಹಾಕಿ ಹುಡುಗರು ಹುಡುಗಿಯರ್ನ ಎದಕ್ಕೆ ಕಳಿಸಿ ಅಂತೇಳಿ. ಹಾಂ, ಸೊಕಾಸ ಕರ್ಕೊಂಡು ಹೋಗು, ಸೊಕಾಸ ಕರ್ಕೊಂಬಾ. ಹಾಂ, ಅಲ್ಲಿ ಬೈಕ್ ಸ್ವಲ್ಪ ಮುಂದ್ಗಡೆ ಐತೆ ನೋಡಿಲ್ಲ, ಯಾರು ಆಕಿ? ಪಾರು, ಎಲ್ಲದ ಆಕಿ ಯಾರಕಿ? ಬಸವ ಬಸವ ಮನೆ ಇಲ್ಲ, ಆಕಿನ ಸ್ವಲ್ಪ ಮನೆ ಮುಂದೆ ಸ್ವಲ್ಪ ಒಂದು ಐತೆ ನೋಡ, ಜಾಗ ಐತೆ ನೋಡಲ್ಲಿ, ಅಲ್ಲಿ ಇಟ್ಟಿನ ಬೈಕ್. ಹಾಂ, ಅಲ್ಲಿಂದ ತೊಗೊಂಡು ಹೋಗ್ರಿ ಬೈಕ್. ಏನು ಹೇಳಾಕ್ತೀನಿ, ಬಸವ ಮನೆ ಇಲ್ಲ, ಅಲ್ಲಿ ಮುಂದೆ ಸ್ವಲ್ಪ ಹೋದ್ರೆ ಅಲ್ಲಿ ಬೈಕ್ ತರ್ಪ್ಸಿನಿ ಅಂತ ತೊಗೊಂಡು ಹೋಗ್ರಿ. ಏನ ಮತ್ತೆ ಎಲ್ಲೈತಿ ಎಲ್ಲೈತಿ ಅಂತ ತರ್ಸಿ ಮಾಡಿ ನಂದು, ನಾನು ಹೊಲಕ್ಕೆ ಹೋಗಿರ್ತೀನಿ.
ಹ್ಞೂ ಅಪ್ಪ, ಆಯ್ತಾಳಪ್ಪ, ನೀ ಹೇಳ್ದಂಗೆ ಆಗ್ಲಿತ್ತು.
ಹ್ಞೂ ಹ್ಞೂ ಹುಷಾರ್ತಂಗೆ ಹೋಗ್ಬರ್ರಿ. 7 ಅಂತಲೇ ಬರ್ರಿ ಒಳ ಮನೆ ಒಳಗೆ. ಪ್ರದೀಪ, 7 ಗಂಟೆ ಅಂತಲೇ ಎಲ್ಲರೂ ಮನೆ ಒಳಗಿರ್ಬೇಕೇನಪ್ಪ? ಆಯ್ತಾ ಬಾವಾ, 7 ಗಂಟೆ ಒಳಗೆ ಇರ್ತಾರೆ ತಗೋ. ನಾ ಏನು ಎಲ್ಲೂ ಕರ್ಕೊಂಡು ಹೊಂಟಿಲ್ಲ ಅವ್ರಿಗೆ. ಸುಮ್ಮನೆ ಏನಾರು ತಿನ್ನಾಕ ಕೊಡಿಸ್ಕೊಂಬರ್ತೀನಿ ಅಷ್ಟೇ.
ಮಾವ ಮಾವ, ನಂಗೆ ಪಾನಿಪುರಿ ಕೊಡಿಸ್ತಿ ಮಾವ?
ಹ್ಞೂ ಹ್ಞೂ ಮುದ್ದು, ಹ್ಞೂ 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 ಬಾ, ಕೊಡಿಸ್ತೀನಿ.
ಮಾವ, ನಂಗೂ ಕೊಡಿಸ್ಬೇಕು ನೀ.
ಹ್ಞೂ ಚಿನ್ಕೊಳ್ಳಿ, ಕೊಡಿಸ್ತೀನಿ, ನಿನಗೂ ಕೊಡಿಸ್ತೀನಿ.
<laughs> ಆಯ್ತಪ್ಪ, ನಾವು ಹೋಗಿ ಬರ್ತೀವಿ.
ಏ, ನಿನ್ನ ಕೂದ್ಲ ನನ್ನ ಮಗ ಬಡ್ಯಾಗ ಸ್ವಲ್ಪ ಸರಿಯಾ?
<laughs> ಸಾರಿ ಸಾರಿ ಮಾವ, ಸಾರಿ.
ಆಯ್ತು ಆಯ್ತು, ಹುಷಾರ್ ತಂಗ ಕರ್ಕೊಂಡು ಹೋಗಿ ಬರೋದು. ಹ್ಞೂ, ನಾ ಹೊಲಕ್ಕೆ ಹೋಗಿರ್ತೀನಿ. ನಿಮ್ಮ ಅಕ್ಕ ಏನು ಫೋನ್ ಹಚ್ಚಂಗಿಲ್ಲ. ನಿಮ್ಮ ಅಕ್ಕ ಬರೇ ಒಂದು ಕಡೆ ಇರಂಗಿಲ್ಲ ನಿಮ್ಮ ಅಕ್ಕ. ಈಗ ನೋಡಿ ಮತ್ತೆ ಯಾರು ಅವ್ರು, ಇವ್ರು ಬಂದಾರಂತ, ಮನೆ ಮಗಲ್ದವ್ರ ಮನೆ ಬೀಗರು ಬಂದಾರಂತ. ಅವ್ರ ಮನ್ಯಾಗ ಸ್ವಲ್ಪ ಚಪಾತಿ ರೊಟ್ಟಿ ಮಾಡ್ಬೇಕಂತ ಅಲ್ಲಿ ಹೋಗ. ಒಂದು ಕಡೆ ಇರಂಗಿಲ್ಲ ನಿಮ್ಮ ಅಕ್ಕ. ಬರೇ ತಮ್ಮ ಬಂದಾನಂತ ಇಲ್ಲಿ ಖಬರ್ ಇಲ್ಲ ಆಕಿಗೆ. ಬರೀ ಹೊರಗಿಂದ ಮಾಡಾಕತ್ತ ಕುಂತ. ಆಯ್ತು, ಸಂಜೆ ಸಾಯಂಕಾಲ 6 ಗಂಟೆ ಅಂದ್ಲೆ ಕರ್ಕೊಂಬಾರಪ್ಪ. 6 ಗಂಟೆಗೆ ನಾವು ಚಿಕನ್ ತರಕ್ಕೆ ಹೋಗ್ಬೇಕು. ಲೇಟಾಗಿ ಹೋದ್ರೆ ಮತ್ತೆ ನಮಗೂ ಸಿಗಂಗಿಲ್ಲ ಅಲ್ಲಿ. ನಾನು ನೋಡಿ ಚಿಕನ್ ತರದು ನೆನಪಿಲ್ಲ ನನಗೆ. 6 ಗಂಟೆ ಅನ್ನೋದ್ಲೆ ಬಾ ಬರೋದು ನೀನು. ಅದು ನಾನು ನಿನಗೆ ಹೇಳಾಕ್ತೀನಿ ರೂಪಾ.
ಹಾಂ, ಹೇಳಪ್ಪ, ಏನಾತ?
ಹಾಂ ಹಾಂ ಬಾವಾರಿ, ಕೇಳಾಕತ್ತೀನಿ ರೀ, ಹೇಳ್ರಿ ಹೇಳ್ರಿ. ಅವ್ರ ಮಗಳ ಮುಖ ನೋಡ್ಕೊಂತ ನಿಂತ್ಬಿಡ್ತೀನಿ ನಾನಾರ. ಮತ್ತು ವಾಪಸ್ ನನ್ನ ಬಾವ ಗೊತ್ತಾತಂದ್ರೆ ಮತ್ತೆ ಬೈತಾನವ. ಹಾಂ ಮಾವಾರಿ, ಹೇಳ್ರಿ. ಹ್ಞೂ.
ನಡಿ ಮಾವ, ಹೋಗುಣಂತ.
ಹ್ಞೂ ಹ್ಞೂ ಬರ್ತೀರಿ ಬಾವಾರ. ಆಯ್ತು ಪ್ರತು, ಹುಷಾರ್ ಅಂತ ಹೇಳಾಕ್ತೀನಿ, 100ನೇ ಸಲ ಹೇಳಾಕ್ತೀನಿ. ಹುಷಾರ್ ತಂಗ ಕರ್ಕೊಂಡು, ಹುಷಾರ್ ತಂಗ ಕರ್ಕೊಂಬಾ. 6 ಗಂಟೆ ಅಂತಲೇ ಮನ್ಯಾಗಿರ್ಬೇಕಾ. ಮತ್ತು ನಾನು ನೀನು ಹೊರಗಡೆ ಹೋಗೋದೈತಿ. ಒಂದು 100 ರೂಪಾಯಿ ಪೆಟ್ರೋಲ್ ಗಾಡಿಗೆ, ಮತ್ತು ವಾಪಸ್ ಎಣ್ಣೆ ಭಾಳ ಕುಡಿತದ ಅದಕ್ಕೆ. ಆಯ್ತು ಆಯ್ತು ಆಡ್ರಿ, ಹಾಕೊಂಡು ಹಾಕೊಂಡು ಫುಲ್ ಟ್ಯಾಂಕ ಮಾಡೋಣ ತಗೋರಿ ಬಾವಾರ. ಬಾ ರೂಪ, ಹೋಗುನು.
ಹ್ಞೂ ಹ್ಞೂ ನಡ್ರಿ ಮುಂದೆ, ಬರ್ತೀನಿ ನಾನು. ಏ ಬಾರು, ಬಾ ಹೋಗುಣ. ಹ್ಞೂ ಹ್ಞೂ ಬರ್ತೀನಿ.
ನಮ್ಮಿಬ್ಬರ ಮಧ್ಯೆ ಪಾರು ಬೇಕಾ? ಹ್ಞೂ, ಪಾರು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಭಾವ ಮತ್ತು ವಾಪಸ್, ಏ ರೂಪ ನೀನು ಅಷ್ಟು ಹೋಗ್ತಿರಲ್ಲ, ಪಾರು ಏನು ನಿಮ್ಗೆ ಕಾಣಂಗಿಲ್ಲ ಅಂತಾರೆ. ಪಾರು ಯಾಕೆ ಬರ್ತೀಯ ಪಾರು ನೀನು, ನಾ ಇಬ್ಬರು ಹೋಗ್ತಿದ್ವಲ್ಲ. ಹ್ಞೂ ಹ್ಞೂ ಏಕಾಂತ ಸಿಗ್ತಿತ್ತು ನನಗೆ. ಇರ್ಲಿ ಬಿಡು, ಇವತ್ತು ಒಂದಿನ ಕರ್ಕೊಂಡು ಹೋಗ್ತೀನಿ, ನಾಳೆ ನಾನು ರೂಪ ಅಷ್ಟೇ ಹೋಗಿ ಬರ್ತೀನಿ.
ಅಪ್ಪ, ಬರ್ತೀವಿ ನಾವು.
ಹುಷಾರು ಹುಷಾರೇನ.
ಅಪ್ಪ, ಬರ್ತೀನಪ್ಪ ನಾನು.
ಹ್ಞೂ ಬಾ, ಹ್ಞೂ ಹ್ಞೂ, ಹುಷಾರು ತಗೊಂಡ್ ಹೋಗ್ಬರ್ರಿ ಇಬ್ರು.